ಯತೀಂದ್ರ ಅವರು ಮಾತನ್ನ ಮುಂದುವರಿಸ್ತಾನೆ ಇದ್ದಾರೆ ಸರ್, ಏನಾಗ್ಬೋದು ಅಂತೇಳಿ.
ಒಂದು ತಿಂಗಳು ಈಗ ಮೌನವ್ರತ ತಾಳಿದ್ದೀನಿ. ಸರ್ಕಾರ ಮತ್ತು ಇದು ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಒಂದು ತಿಂಗಳು ಮೌನವ್ರತದಲ್ಲಿ ಇದ್ದೀನಿ ನಾನೀಗ. ನಮ್ಮ ಗುರುಗಳು ಹೇಳಿರೋದ್ರಿಂದ ಒಂದು ತಿಂಗಳಾದಮೇಲೆ ಇದ್ರ ಬಗ್ಗೆ ಮಾತಾಡ್ತೀನಿ.
ಆ ವ್ರತ ಕಂಪ್ಲೀಟ್
ಅಂದ್ರೆ
ಟೈಮ್ ಫಿಕ್ಸ್ ಆಗಿರಂಗಿದೆಯಾ ಸರ್?
ಆದ್ಮೇಲೆ ನೀವು ಅನ್ಕೊಂಡಿರೋದೆಲ್ಲ ಆಗುತ್ತಾ ಅಂತೇಳಿ.
ಒಂದ್ ಒಂದ್
ಗೊತ್ತಿಲ್ಲ, ಒಂದು ತಿಂಗಳು ಈಗ ನಾನು ಮೌನವ್ರತದಲ್ಲಿ ಇದ್ದೀನಿ.
ಅಲ್ಲ, ಒಂದ್ ತಿಂಗಳು ವ್ರತ ಅಂದ್ರೆ ಯಾವ ತರ ಅಂತ ಸರ್?
ಅಲ್ಲ, ನೀವು ಮಾತಲ್ಲೇ ಏನಾರ ಟೈಮ್ ಫಿಕ್ಸ್ ಆಗಿದೆಯಾ ಅಂತ ಸರ್, ಒಂದು ತಿಂಗಳು
ಅಲ್ಲ, ಈ ವಿಚಾರ ಮಾತಾಡಬಾರ್ದು ಅಂತ ಒಂದು ತಿಂಗಳು ನಾನು ನನಗೆ ನಾನೇ ಸ್ವಯಂ ನಿರ್ಬಂಧ ಹಾಕ್ಕೊಂಡು, ನಿನ್ನೆ ಬೆಳಗಾವಿಯಲ್ಲೂ ಮೀಡಿಯಾದವ್ರು ಕೇಳಿದಾಗಲೂ ಸ್ವಯಂ ನಿರ್ಬಂಧ ಹಾಕ್ಕೊಂಡು ಇದ್ದೀನಿ.
ಒಂದ್ ತಿಂಗಳು ಅಂತ.
ಅಲ್ಲ.
ಅವರು ಮುಖ್ಯಮಂತ್ರಿಗಳ ಸುಪುತ್ರ, ನಮಗಿಂತ ನಿಮಗಿಂತ ಜವಾಬ್ದಾರಿ ಇರ್ತದೆ. ಅವ್ರಿಗೊಂದು ಸೋದರನಾಗಿ ಮನಪೂರ್ವಕವಾಗಿ ಹೇಳಬಲ್ಲೆ, ಅಧಿಕಾರದಲ್ಲಿದ್ದವರು ಯಾವಾಗಲೂ ಶಾಂತ ಸ್ವಭಾವದಿಂದ ಹೋಗಬೇಕು. ಇನ್ನೊಬ್ಬನ ರೊಚ್ಚಿಗೇಳಿಸೋ ಪದಗಳನ್ನು ಉಪಯೋಗಿಸಬಾರ್ದು, ಅದು ಯಾರಿಗೂ ಉಪಯೋಗ ಇಲ್ಲ ಅಂತ ಹೇಳಿ ಮತ್ತೆ ಮೌನಕ್ಕೆ ಜಾರ್ತಿದ್ದೆ.
ಅಲ್ಲ.